ನಟ Darshan SrujanLokesh ನಡುವೆ ಎಲ್ಲವೂ ಸರಿ ಇಲ್ವಾ ಎಂಬ ಅನುಮಾನದ ಪ್ರಶ್ನೆಗಳು ಎದ್ದಿದ್ದವು. ಈ ಸಮಯದಲ್ಲೇ MajaaTalkies ಕಾರ್ಯಕ್ರಮದಲ್ಲಿ Darshan ಬಗ್ಗೆ SrujanLokesh ಮಾತನಾಡಿ ಯಾರಿಗೂ ಗೊತ್ತಿಲ್ಲದ ಮರೆಯಲಾಗದ ನೆನಪೊಂದನ್ನು ಹಂಚಿಕೊಂಡಿದ್ದಾರೆ. ಇದೊಂದು ಘಟನೆ ಶಿರಡಿಯಲ್ಲಿ ಆಗಿದ್ದು, ಅದು ದಿನಕರ ಮದುವೆ ಸಮಯವಾಗಿತ್ತು. ಆಗ ನಾನು, Darshan ಸೇರಿದಂತೆ ಎಲ್ಲಾರೂ ವಿವಾಹಕ್ಕೆ ಹೋಗಿದ್ದೆವು. ಮಾರನೇ ದಿನ ದಿನಕರ್ ಮದುವೆ ಇತ್ತು. ಆಗ ನಡಿ ವಡಾ ಪಾವ್ ತಿನ್ನೋಣ ಎಂದು Darshan ಹೇಳಿದ್ದರು. ಸರಿ ಅಂತ ನಾವೆಲ್ಲರೂ ಹೋದೆವು. ಬೆಂಜ್ ಕಾರು ಪಕ್ಕದಲ್ಲಿ ಮೋರಿ. ಅಲ್ಲೇ ನಿಂತುಕೊಂಡು ವಡಾ ಪಾವ್ ತಿನ್ನುತ್ತಾ ಇದ್ದೆವು. ಈ ವೇಳೆ ನಮ್ಮ ಕರ್ನಾಟಕದಿಂದ ನಾಲ್ಕು ಜನ ಹಾಗೆ ಹೋದರು. ಅಲ್ಲದೆ ಅವರು ನಮ್ಮನ್ನ ನೋಡಿ ಅವರಿಗೆ ಅನುಮಾನ ಮೂಡಿದ್ದು, ನಮ್ಮ ಸುತ್ತಮುತ್ತ ಐದು ನಿಮಿಷ ಓಡಾಡಿದ್ದಾರೆ ಎಂದು ಹೇಳಿದರು. ಮೋರಿ ಪಕ್ಕ ಕೂತು ವಡಾ ಪಾವ್ ತಿನ್ನುತ್ತಿದ್ದಾರೆ ಎಂದರೆ ಚಾನ್ಸೇ ಇಲ್ಲ, ಅದು Darshan ಆಗೋಕೆ ಸಾಧ್ಯನೇ ಇಲ್ಲ ಅಂತ ಅವರು ಭಾವಿಸಿದ್ದರು. ಕೊನೆಗೆ ಚಿಕ್ಕ ಮಗುವೊಂದು ಬಂದು ಅಪ್ಪ, ಅಪ್ಪ Darshan ಅಂತ ಕೂಗಿತು. ಆಗ ಅವರು ಕನ್ಫ್ಯೂಷನ್ನಲ್ಲೇ ನನ್ನನ್ನ ನೋಡಿ ಅಪ್ಪಿಕೊಂಡು ನೀವಂದ್ರೆ ನಂಗೆ ಇಷ್ಟ ಸಾರ್ ಎಂದರು. ಆಗ ಪಕ್ಕದಲ್ಲಿದ್ದ Darshan ಇರುವುದನ್ನು ತೋರಿಸಿದೆ. Darshan ಸರ್ ನೀವಂದ್ರೆ ಇಷ್ಟ ಸರ್ ಅಂತ ಆಮೇಲೆ ಅಪ್ಪಿಕೊಂಡರು. ಇವೆಲ್ಲ ಮರೆಯಲಾಗದ ಘಟನೆಗಳು ಅಂತ MajaaTalkies ನಲ್ಲಿ SrujanLokesh ನೆನೆದಿದ್ದಾರೆ. ಈ ಮೂಲಕ Darshan ದೊಡ್ಡ ಸ್ಟಾರ್ ಆಗಿದ್ದರೂ ಅವರಲ್ಲಿ ಎಷ್ಟು ಸರಳತೆ ಇದೆ ಅನ್ನೋದಕ್ಕೆ SrujanLokesh ವಿವರಿಸಿದ ಈ ಘಟನೆಯೇ ಪ್ರಮುಖ ಸಾಕ್ಷಿಯಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಮರ್ಯಾದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.